ಆಧುನಿಕ ಕಾಲ ಸಾವಿರದ ಎಂಟುನೂರ ಇಸ್ವಿಯಿಂದ ಇಲ್ಲಿಯವರೆಗಿನ ಬಂದ ಕಾಲದ ಅವಧಿಗೆ ಆಧುನಿಕ ಕಾಲ ಅಂತ ಕರೆಯುತ್ತಾರೆ. ಆಧುನಿಕ ಕಾಲವನ್ನು ಎರಡು ವಿಭಾಗಗಳಲ್ಲಿ ವಿಭಾಗಿಸಬಹುದು. ಸಾವಿರದ ಎಂಟುನೂರರಿಂದ ಸಾವಿರದ ಒಂಬೈನೂ ಒಂಬೈನೂರರವರೆಗೆ ಹಾಗೂ ಸಾವಿರದ ಒಂಬೈನೂರರಿಂದ ಇಂದಿನವರೆಗೆ. ಹಿಂದೂಸ್ತಾನದಲ್ಲಿ ಫ್ರೆಂಚ್, ಡಚ್, ಪೋರ್ಚುಗೀಸ್, ಅಂಗ್ರೇಜ ಮುಂತಾದವರು ಬಂದರು. ಆದರೆ ಇಂಗ್ಲಿಷರು ಕ್ರಮೇಣ ಸಂಪೂರ್ಣ ಭಾರತದ ಮೇಲೆ ತಮ್ಮ ಆಧಿಪತ್ಯವನ್ನು ಸ್ಥಾಪಿಸಿದರು. ಅವರ ಮೂಲ ಉದ್ದೇಶ ಭಾರತವನ್ನು ಆಳುವುದು ಆಗಿತ್ತು. ಇವರ ಆಳ್ವಿಕೆಯಲ್ಲಿ ಮೊದಮೊದಲು ಸಂಗೀತಕ್ಕೆ ಆಶ್ರಯ ಕೊಡುವುದಾಗಲಿ ಅಥವಾ ಪ್ರಚಾರಗೊಳಿಸುವುದಾಗಲಿ ಇರಲಿಲ್ಲ. ಆದರೂ ಸಹ ಕೆಲವು ರಾಜ್ಯಗಳಲ್ಲಿ ಸಂಗೀತ ಪ್ರಚಲಿತದಲ್ಲಿ ಇತ್ತು. ಸಂಗೀತಜ್ಞರ ಸಂಖ್ಯೆಯೂ ಸಹ ಗಣನೀಯವಾಗಿ ಇರಲಿಲ್ಲ. ಇದ್ದವರು ಕೂಡ ತಮ್ಮ ಸಂಬಂಧಿಕರಿಗೆ ಕಲಿಸುತ್ತಾ ಇದ್ದರು. ಹೊರಗಿನ ಅಭ್ಯರ್ಥಿಗಳಿಗೆ ಸಂಗೀತ ಕಲಿಸುವುದು ಕನ್ನಡಿಯ ಗಂಟಾಗಿತ್ತು. ಆಗಿನ ಸಮಾಜದ ಜನರು ಸಂಗೀತಗಾರರನ್ನು ಮತ್ತು ಸಂಗೀತವನ್ನು ತಿರಸ್ಕರಿಸುತ್ತಾ ಇದ್ದರು. ಅಂದು ಸಂಗೀತ ಕೇವಲ ಮನೋರಂಜನೆ ಸಾಧನವಾಗಿ ಉಳಿಯಿತು. ಸದ್ಯ ಸಮಾಜದಲ್ಲಿ ಸಂಗೀತದ ಹೆಸರನ್ನು ಎತ್ತುವುದೂ ಕೂಡ ಪಾಪ ಅಂತ ತಿಳಿಯಲ್ಪಡುತ್ತಾ ಇತ್ತು. ಇಂತಹ ಸಮಾಜದಲ್ಲಿ ಕೆಲವೊಂದು ಸಂಗೀತ ಪೋಷಕರ ಜನ್ಮವೂ ಆಗಿದೆ ಮತ್ತು ಅವರು ಗ್ರಂಥಗಳನ್ನು ಸಹ ಬರೆದಿದ್ದಾರೆ. ಜೈಪುರದ ಮಹಾರಾಜ ಪ್ರತಾಪಸಿಂಹದೇವ ಸಂಗೀತ ಸಾರ ಬರೆದು ಶುದ್ಧ ಥಾಟ ಬಿಲಾವಲ ಎಂದು ಹೇಳಿದ್ದಾನೆ. ನಗ್ಮಾತೆ ಅಶಫಿ ಈ ಗ್ರಂಥದ ಲೇಖಕ ಪಠಾಣ ನಿವಾಸಿ ಮೊಹಮ್ಮದ್ ರಾಜ ಬರೆದಿದ್ದಾನೆ. ಈ ಗ್ರಂಥದಲ್ಲಿ ಶಿವ, ಕಲ್ಲಿನಾಥ, ಭರತ ಮತ್ತು ಹನುಮಾನ ಮತಗಳ ರಾಗ ರಾಗಿಣಿಯ ವರ್ಗೀಕರಣವನ್ನು ಖಂಡಿಸಿದ್ದಾನೆ. ಅವನ ಗ್ರಂಥದ ಇನ್ನೊಂದು ವಿಶೇಷತೆ ಎಂದರೆ ಕಾಪಿ ತಾಟವನ್ನು ಅಲ್ಲಗೆಳೆದು ಶುದ್ಧ ಬಿಲಾವಲದ ತಾಟವನ್ನು ಒಪ್ಪಿಕೊಂಡಿದ್ದಾನೆ. ಸಂಗೀತ ರಾಗ ಕಲ್ಪುದ್ರುಮ ಈ ಗ್ರಂಥದಲ್ಲಿ ಕೃಷ್ಣಾನಂದ ವ್ಯಾಸರು ತಮ್ಮ ಕಾಲದ ಪ್ರಚಲಿತವಿದ್ದ ಧ್ರುಪದ್, ಕ್ಯಾಲ ಮುಂತಾದವುಗಳನ್ನು ಸಂಗ್ರಹ ಮಾಡಿದ್ದಾರೆ. ಸ್ವರ ಲಿಪಿ ಇಲ್ಲದ ಕೇವಲ ಶಬ್ದ ನಿರುಪಯುಕ್ತ ಅಂತ ಹೇಳಿದ್ದಾರೆ. ಅಂದರೆ ಸ್ವರ ಲಿಪಿಗೆ ಆತ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಯೂನಿವರ್ಸಲ್ ಹಿಸ್ಟರಿ ಆಫ್ ಮ್ಯೂಸಿಕ್ ಈ ಪುಸ್ತಕದ ಕರ್ತೃ ಬಂಗಾಳದ ಸರ್ ಸೌರೇಂದ್ರ ಮೋಹನ ಟ್ಯಾಗೋರ ಈ ಗ್ರಂಥದಲ್ಲಿ ಈತ ರಾಗ ರಾಗಿಣಿಯನ್ನು ಒಪ್ಪಿಕೊಂಡು ಇದ್ದಾರೆ. ಇಪ್ಪತ್ತನೆಯ ಶತಮಾನದ ಪ್ರಾರಂಭದಿಂದ ಸಂಗೀತ ಪ್ರಚಾರ ಪ್ರಸಾರ, ಸಂಗೀತ ಸಮ್ಮೇಳನಗಳನ್ನು ಆಯೋಜಿಸುವುದು, ಸಂಗೀತ ಜ್ಯೋತಿ ಮನೆ ಮನೆಯಲ್ಲಿ ಹಚ್ಚಿದ್ದು, ಸಂಗೀತ ಶಿಷ್ಯರನ್ನು ತಯಾರು ಮಾಡಿದ್ದು, ಉಪನ್ಯಾಸಗಳನ್ನು ಏರ್ಪಡಿಸಿದ್ದು, ಸಾವಿರಾರು ಸಂಘ ಸಂಸ್ಥೆಗಳನ್ನು, ವಿದ್ಯಾಲಯ ಮಹಾವಿದ್ಯಾಲಯಗಳನ್ನು ಸ್ಥಾಪನೆ ಮಾಡಿದ್ದು, ಸುಮಾರು ಗ್ರಂಥಗಳನ್ನು ರಚಿಸಿದ್ದು, ಇಂದಿನ ಯುವ ಪೀಳಿಗೆಗೆ ಪುಸ್ತಕಗಳ ಮುಖಾಂತರ ಸಂಗೀತ ಮಾರ್ಗದರ್ಶಿಯಾಗಿ ಗುರುವಾದ ಶ್ರೇಯಸ್ಸು ಪಂಡಿತ ವಿಷ್ಣು ನಾರಾಯಣ ಭಾತ್ಕಂಡೆ ಮತ್ತು ವಿಷ್ಣು ದಿಗಂಬರ ಪಲುಸ್ಕರ್ ಈ ಈರ್ವರಿಗೆ ಸಲ್ಲುತ್ತದೆ. ಪಂಡಿತ ವಿಷ್ಣು ದಿಗಂಬರ ಪಲುಸ್ಕರ ಅವರು ಸಂಗೀತದ ಉತ್ಕೃಷ್ಟ ಐವತ್ತು ಗ್ರಂಥಗಳನ್ನು ರಚಿಸಿರುವರು. ವಿಷ್ಣು ನಾರಾಯಣ ಭಾತ್ಕಂಡೆಯವರು ಕ್ರಿಯಾತ್ಮಕ ಮತ್ತು ಶಾಸ್ತ್ರ ಎರಡರ ಮೇಲೆಯೂ ಮಹತ್ವಪೂರ್ಣ ಗ್ರಂಥಗಳನ್ನು ಬರೆದಿದ್ದಾರೆ. ಆರು ಭಾಗಗಳಲ್ಲಿ ಹಿಂದೂಸ್ತಾನಿ ಸಂಗೀತ ಪದ್ಧತಿ, ಅಭಿನವ ರಾಗಮಂಜರಿ, ಲಕ್ಷ್ಯ ಸಂಗೀತ, ನಾಲ್ಕು ಭಾಗಗಳಲ್ಲಿ ಶಾಸ್ತ್ರದ ಬಗ್ಗೆ ವಿವರಿಸಿದ್ದಾರೆ.
ಇನ್ನು ಮುಂದೆ ಮೂರನೆಯ ಭಾಗ, ವೇದ ಕಾಲದಿಂದ ಗುಪ್ತರ ಕಾಲದವರೆಗೆ ಸಂಗೀತ ವಿಕಾಸ, ಈ ವಿಷಯದ ಬಗ್ಗೆ ಓದುವುದಕ್ಕೆ ಶುರು ಮಾಡ್ತೀನಿ. ಭಾರತದ ಇತಿಹಾಸವು ಕ್ರಿಸ್ತಪೂರ್ವ ಐವತ್ತೈದು ಸಾವಿರ ವರ್ಷಗಳಿಂದ ಶುರುವಾಯಿತು. ಅದಕ್ಕೂ ಪೂರ್ವದಲ್ಲಿ ಉಚ್ಚ ಮಟ್ಟದಲ್ಲಿ ಸಂಸ್ಕೃತಿ ಸಭ್ಯತೆ ವಿಜೃಂಭಿಸಿತ್ತು ಎಂದು ಕೆಲ ಇತಿಹಾಸ ಸಂಶೋಧಕರ ತಜ್ಞರ ಅಭಿಪ್ರಾಯ ಕಾಣಸಿಗುತ್ತದೆ. ಆದರೆ ಆ ಕಾಲದ ಯಾವುದೇ ಐತಿಹಾಸಿಕ ಪ್ರಮಾಣ ಸಿಗದಿದ್ದರಿಂದ ಕಪ್ಪು ಯುಗ ಅಥವಾ ಅಂಧಕಾರ ಯುಗ ಅಂತ ಹೆಸರಿಸಿದರು. ಕಪ್ಪು ಯುಗವನ್ನು ಶಿಲಾಯುಗ, ತಾಮ್ರಯುಗ ಹಾಗೂ ಲೋಹ ಯುಗ ಅಂತ ಮೂರು ವಿಭಾಗಗಳಲ್ಲಿ ಬೇರ್ಪಡಿಸಿರುವರು. ಶಿಲಾಯುಗದಲ್ಲಿ ಮನುಷ್ಯನಿಗೆ ಸಂಗೀತದ ಸಾಕಷ್ಟು ಜ್ಞಾನವಿತ್ತು. ಆಗ್ಸಾ ಎಂಬ ಕಲ್ಲಿನಿಂದ ವಾದ್ಯ ನಿರ್ಮಿಸಿ ಶಿಕಾರಿ ಆಡುವಾಗ ತನ್ನ ಪ್ರೇಯಸಿಯನ್ನು ಅಂದರೆ ಹೆಣ್ಣನ್ನು ಮರಳು ಮಾಡುವ ಸಂದರ್ಭಗಳಲ್ಲಿ ಪ್ರಯೋಗ ಮಾಡುತ್ತಾ ಇದ್ದರು ಎಂಬ ವಾದ ಒಂದು ಮಗ್ಗಲಾದರೆ, ಈ ಕಪ್ಪು ಯುಗದಲ್ಲಿ ಸಂಗೀತದ ಸ್ವರೂಪ ಅಸ್ಪಷ್ಟವಾಗಿತ್ತು. ಪ್ರಕೃತಿಯಲ್ಲಿ ಹುದುಗಿದ ಸಂಗೀತದ ಜ್ಞಾನವನ್ನು ಅರಿಯುವಷ್ಟು ವಿವೇಚನೆ ಅವನಿಗೆ ಇರಲಿಲ್ಲ ಅನ್ನುವುದು ಎರಡನೆಯ ಮಗ್ಗಲು. ಈ ಯುಗದಲ್ಲಿ ಮಾನವನಿಗೆ ಸಂಗೀತದ ಸ್ಪಷ್ಟ ಜ್ಞಾನವಿರಲಿಲ್ಲ. ಸಂಗೀತದ ಜ್ಞಾನ ಇತ್ತು ಅನ್ನುವುದು ಕೇವಲ ಕಲ್ಪನೆ. ಬೇಟೆ ಆಡುವಾಗ ಆಗಿನ ಮಾನವನ ಚೀರಾಟ, ಒದರಾಟ, ಕೂಗಾಟ, ಕುಣಿತ, ಆನಂದ ಭಾಷೆಯ ಪೂರ್ವದಲ್ಲಿ ಹುಟ್ಟಿದ ಸಂಗೀತ ಸಪ್ತಾವಸ್ಥೆ ಅದರದ್ದು. ಇದೇ ಕಾಲದಲ್ಲಿ ಗತಿಸಿದಂತೆ ಜಾನಪದ ಸಂಗೀತ ಅಂತ ಗುರುತಿಸಲ್ಪಟ್ಟಿತು. ಆಕ್ಸಾ ಕಲೆಯಿಂದ ಪ್ರಾಣಿಗಳ ಚರ್ಮದಿಂದ ವಾದ್ಯಗಳು ರಚನೆಗೊಂಡವು. ಭಿನ್ನ ಭಿನ್ನ ಪಶು ಪಕ್ಷಿಗಳ ಧ್ವನಿ ಅನುಕರಣೆಯಿಂದ ಅವುಗಳ ಬೇಟೆ ಆಡುತ್ತಾ ಇದ್ದರು. ಚರ್ಮವಾದ್ಯ ವಿಭಿನ್ನ ಧ್ವನಿಗಳ ಸಹಾಯದಿಂದ ಸ್ತ್ರೀ ಮನರಂಜನೆ ಮಾಡುವುದು ರೂಢಿಯಲ್ಲಿ ಬಂದಿತು. ಕಾಲ ಗತಿಸಿದಂತೆ ಸಾಮಾಜಿಕ ಅಂದರೆ ಗುಂಪು ಜೀವನ ವಿಚಾರಗಳು ಬರತೊಡಗಿದವು. ಆಗ ಮನುಷ್ಯ ಬೇರೆ ಬೇರೆ ಧ್ವನಿಗಳ ಮೂಲಕ, ಕೈ ಸನ್ನೆಗಳ ಮುಖಾಂತರ, ಮುಖಭಾವಗಳ ಮೂಲಕ ಆನಂದ, ಪ್ರೇಮ, ಕೋಪ, ಹಸಿವು, ಸಿಟ್ಟು ಮುಂತಾದ ಮನೋಭಾವಗಳು ಸಮಾಜದಲ್ಲಿ ವ್ಯಕ್ತವಾಡತೊಡಗಿದವು. ಹೀಗೆ ಗುಂಪು ಜೀವನದ ಜೊತೆ ಜೊತೆಗೆಯೇ ಸಂಗೀತ, ನೃತ್ಯ ಹುಟ್ಟಿರಬಹುದು ಅಂತ ಭಾವಿಸಲಾಗಿದೆ. ಋಗ್ವೇದ ಕಾಲದ ಸಂಗೀತ. ಆರ್ಯರು ಹೊರಗಿನಿಂದ ಬಂದವರೋ ಅಥವಾ ಭಾರತ ನಿವಾಸಿಗಳೋ ಎಂಬುದು ಇತಿಹಾಸ ತಜ್ಞರಲ್ಲಿ ಅಗಾಧ ಭಿನ್ನಾಭಿಪ್ರಾಯಗಳು ಇವೆ. ಇವರು ಮೊದಲು ಮೊದಲು ತಿರುಗಾಡಗಳಾಗಿದ್ದರು. ನದಿ ದಡಗಳಲ್ಲಿ ಸಮೃದ್ಧ ಬಹುಪ್ರದೇಶಗಳಲ್ಲಿ ವಾಸಿಸುತ್ತಾ ಇದ್ದರು. ಕ್ರಮೇಣ ಅಲೆಮಾರಿ ವೃತ್ತಿಗೆ ಶರಣು ಹೊಡೆದು ನಿಶ್ಚಿತ ಸ್ಥಳದಲ್ಲಿ ವಾಸಿಸತೊಡಗಿದರು. ಮುಂದೆ ಅವರು ಸಾಮಾಜಿಕ ಜೀವನಕ್ಕೆ ಬರತೊಡಗಿದರು. ಪೂಜೆ, ಪವಿತ್ರ ಸಮಾರಂಭಗಳಲ್ಲಿ ಮನೆಯಲ್ಲಿ ಸ್ತ್ರೀ ಪುರುಷರು ಒಟ್ಟಿಗೆ ಕೂಡಿ ಸಂಗೀತವನ್ನು ಸಾಮೂಹಿಕ ರೂಪದಲ್ಲಿ ಪ್ರಾರಂಭಿಸಿದರು. ಮನೆಗೆಲಸದವಳಾದ ಸ್ತ್ರೀ ಕೆಲಸದ ದಣಿವನ್ನು ಆರಿಸಿಕೊಳ್ಳಲು ಹಾಡಲು ಪ್ರಾರಂಭಿಸಿದಳು. ಹೊಲಗದ್ದೆಗಳ ಕೆಲಸ ಮಾಡುವ ಗಂಡಸರು ತಮ್ಮ ದಣಿವನ್ನು ಆರಿಸಿಕೊಳ್ಳಲು ಮತ್ತು ಸಹ ಕೆಲಸಗಾರರಲ್ಲಿ ಹುರುಪು ತುಂಬಲು ಹಾಡಲು ಪ್ರಾರಂಭಿಸಿದರು. ಹೀಗೆ ಪ್ರತಿ ಕುಟುಂಬದಲ್ಲಿ ಸಂಗೀತ ಒಂದು ಪವಿತ್ರ ವಿಶಿಷ್ಟ ಸ್ಥಾನ ಪಡೆಯುತ್ತಾ ಹೋಯಿತು. ಮನೆಯಿಂದ ಪ್ರಾರಂಭವಾದ ಈ ಸಂಗೀತ ಪದ್ಧತಿ ಸಮಾಜದಲ್ಲಿ ಶಾಂತಿ, ಸುಖ, ನೆಮ್ಮದಿ, ಆನಂದದ ಸೆಲೆ ಆಯಿತು.
ಮನೆಯಲ್ಲಿ ನಡೆದಷ್ಟು ಸಂಗೀತದ ಬೆಳವಣಿಗೆ ಹೊರಗೆ ನಡೆಯಲಿಲ್ಲ ಎಂದು ಪ್ರತಿಪಾದಿಸುವವರೂ ಇದ್ದಾರೆ. ಆದರೆ ಮನೆ ಸಮಾಜದ ಮೂಲ ಘಟಕವಾಗಿರುವುದರಿಂದ ಅದು ಹೇಗೆ ಸಮಾಜದಲ್ಲಿ ಬೆಳೆಯಲಿಲ್ಲ? ಸಂಗೀತ ಸಾರ್ವಜನಿಕ ನೆಮ್ಮದಿಯ ಸುಖ ಶಾಂತಿಯ ಸೋಪಾನವಾಗಿತ್ತು ಅನ್ನುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಆರ್ಯರ ಮೂಲ ವೃತ್ತಿ ಕೃಷಿ. ಸಂಜೆ ಮುಂಜಾವಿನಲ್ಲಿ ಋಗ್ವೇದ ಕಾಲೀನ ಜನ ತಮ್ಮ ದೈವಾರಾಧನೆಯ ಕಾಲಕ್ಕೆ ಸಂಗೀತಮಯ ಪ್ರಾರ್ಥನೆಗಳನ್ನು ಸಲ್ಲಿಸುತ್ತಾ ಇದ್ದರು. ಕೆಲವು ವಿಶೇಷ ಸಂದರ್ಭಗಳಲ್ಲಿ ಸ್ತ್ರೀ ಪುರುಷರು ಒಟ್ಟಿಗೆ ಸೇರಿ ಸೋಮಪಾನ ಮತ್ತರಾಗಿ ಸಾಮೂಹಿಕವಾಗಿ ಸಂಗೀತದೊಂದಿಗೆ ನೃತ್ಯ ಮಾಡುತ್ತಾ ಇದ್ದರು. ಸಂಗೀತ ಜೀವನ ವಿಕಾಸದ ಪವಿತ್ರ ಸಂಕೇತ ಎಂದು ಭಾವನೆ ಇತ್ತು. ದ್ರಾವಿಡರ ಉಚ್ಚ ಮಟ್ಟದ ಸಂಸ್ಕೃತಿ ಸಂಗೀತವನ್ನು ಆರ್ಯರು ಆತ್ಮೋದ್ಧಾರದ ಸಂಕೇತವೆಂದು ಸ್ವೀಕರಿಸಿ ದ್ರಾವಿಡರೊಡನೆ ಇದ್ದ ಹಗೆತನವನ್ನು ತ್ಯಾಗಿಸಿದರು. ಗೀತ, ವಾದ್ಯ, ನೃತ್ಯಗಳ ಮುಪ್ಪರಿ ಋಗ್ವೇದ ಕಾಲದಲ್ಲಿ ಇತ್ತು ಎಂದು ನಿಚ್ಚಳವಾಗಿ ಕಂಡುಬರುತ್ತದೆ. ಮೂಲ ಗ್ರಂಥವಾದ ಋಗ್ವೇದದಲ್ಲಿ ಗೀತ, ಗೀರ, ಗಾತು, ಗಾಯತ್ರ, ಗೀತಿ, ಸಾಮ ಈ ಶಬ್ದ ಪ್ರಯೋಗಗಳಿಂದ ಗುರುತಿಸಲಾಗಿದೆ. ಋಗ್ವೇದದಲ್ಲಿ ಋಕ್ಗಳು ಬರುತ್ತವೆ. ಈ ಋಕ್ಗಳನ್ನು ಸ್ವರಾಂತ ಮಾಡಿದರೆ ಸ್ತೋತ್ರ ಆಗುತ್ತವೆ. ಸ್ತೋತ್ರಗಳ ಪರ್ಯಾಯ ಗಾಯನವನ್ನು ಸ್ತೋಮ ಅಂತ ಕರೆಯುವ ವಾಡಿಕೆಯೂ ಉಂಟು. ಈಗಿನ ಸಂಗೀತದಲ್ಲಿ ಗೀತಗಳನ್ನು ಹೇಗೆ ವೈಚಿತ್ರ್ಯಪೂರ್ಣವಾಗಿ ಹಾಡುವ ಪದ್ಧತಿ ಉಂಟೋ, ಋಗ್ವೇದ ಕಾಲದಲ್ಲಿ ಸ್ತೋಮವನ್ನು ಹಾಡುವ ಪದ್ಧತಿ ಪ್ರಚಲಿತದಲ್ಲಿ ಇತ್ತು. ಈ ಗೀತವನ್ನು ಗೀತಿ, ಗಾಯತ್ರಿ, ಸಾಮ ಎಂಬ ಹೆಸರುಗಳಿಂದ ಕರೆಯುತ್ತಾ ಇದ್ದರು. ಗಾಥಾ ಒಂದು ವಿಶಿಷ್ಟ ಪವಿತ್ರ ಗೀತ ಪರಂಪರೆ. ಅಲೌಕಿಕ ಧಾರ್ಮಿಕ ಸಂದರ್ಭಗಳಲ್ಲಿ ಗಾಥಾ ಗಾಯನ, ಘಾತಸ್ ಅದರಿಂದ ಮಾಡಲಾಗುತ್ತಾ ಇತ್ತು. ಗಾಥಾ ಹಾಡುಗಾರರಿಗೆ ಗಾಥನ್ ಅಂತ ಕರೆಯುತ್ತಾ ಇದ್ದರು. ಋಗ್ವೇದ ಕಾಲದಲ್ಲಿ ಡಮರು, ದುಂದುಬಿ, ಕರ್ಕರಿ, ಗರ್ನರ, ಪ್ರೇಣಿ ವಾದ್ಯಗಳನ್ನು ಉಲ್ಲೇಖಿಸಲಾಗಿದೆ. ಇವುಗಳಲ್ಲಿ ಗರ್ಗದ, ಕರ್ಕರಿ, ಪೋಣಿ ತಂತುವಾದ್ಯಗಳು, ಢಮರು, ಭೂಮಿ, ದುಂದುಬಿ ಇವು ಚರ್ಮವಾದ್ಯಗಳು. ಅಂದರೆ ಋಗ್ವೇದ ಕಾಲಿನ ಜನರಿಗೆ ತಂತುವಾದ್ಯ ಹಾಗೂ ಚರ್ಮವಾದ್ಯಗಳನ್ನು ನಿರ್ಮಿಸಿ ಹಾಡುವ ಕುಶಲ ಪದ್ಧತಿಯ ಜ್ಞಾನ ಇತ್ತು ಅಂತ ಕಂಡುಬರುತ್ತದೆ. ಕೇವಲ ಗೀತಾ ವಾದ್ಯಗಳ ಪರಿಚಯವಷ್ಟೇ ಅಲ್ಲ, ನೃತ್ಯದ ಅನೇಕ ಪದ್ಧತಿ ಭಂಗಿಗಳ ಪ್ರಕಾರ ಕುಟುಂಬ ಮತ್ತು ಸಮಾಜದಲ್ಲಿ ಇತ್ತು ಮತ್ತು ಸಾರ್ವಜನಿಕವಾಗಿ ರಂಗಮಂಟಪಗಳಲ್ಲಿ ಪ್ರದರ್ಶನಗೊಳ್ಳುತ್ತಾ ಇದ್ದುವು. ಲಿಂಗ ಭೇದವಿಲ್ಲದೆ ಸಮೂಹ ನೃತ್ಯಗಳು ನಡೆಯುತ್ತಿದ್ದವಷ್ಟೇ ಅಲ್ಲ, ಉಚ್ಚ ಗುಣಮಟ್ಟದವುಗಳೂ ಆಗಿದ್ದವು. ಕಾಲು ಗೆಜ್ಜೆಗಳ ನಿನಾದ ಸ್ತ್ರೀಯರ ಕೋಮಲ ಅಂದವಾದ ಕಾಲುಗಳಿಂದ ಹೊರ ಹೊಮ್ಮುತ್ತಿತ್ತು. ನೃತ್ಯದೊಂದಿಗೆ ಗಾಯನ ವಾದ್ಯಗಳ ಸಮಾವೇಶವಾಗುತ್ತಾ ಇತ್ತು. ಕೆಲವು ವಿಶೇಷ ಸಂದರ್ಭಗಳಲ್ಲಿ ನಮ್ಮ ಈಗಿನ ಕಾಲದ ಜೋಗ ಜೋಗತಿಯರಂತೆ ತಲೆಯ ಮೇಲೆ ಕೊಡವನ್ನು ಇಟ್ಟು ನೃತ್ಯಿಸುವಂತೆ ಋಗ್ವೇದ ಕಾಲದ ದಾಸಿಯರು ತಲೆಯ ಮೇಲೆ ನೀರು ತುಂಬಿದ ಕೊಡವನ್ನು ಇಟ್ಟುಕೊಂಡು ಸಾಮೂಹಿಕ ನೃತ್ಯ ಮಾಡುತ್ತಿದ್ದರು ಎಂದು ಉಲ್ಲೇಖ ಸಿಗುತ್ತದೆ. ಈ ವಿಶೇಷ ಸಂದರ್ಭಗಳೆಂದರೆ ಸೋಮಯಾಗ ಹಾಗೂ ಸಮನ್.
ಸಾಮವೇದದಲ್ಲಿ ಸಂಗೀತ. ವೇದಾನಾಂ ಸಾಮವೇದೋಸ್ಮಿ ಎಂಬ ಉಕ್ತಿ ಗೀತಾಚಾರ್ಯನಿಂದ ಪ್ರಸಿದ್ಧಿ ಪಡೆದಿದೆ. ಗೇಯಗಳು ಈಶ್ವರ ಉಪಾಸನೆಯ ಸರ್ವಶ್ರೇಷ್ಠ ಸಾಧನೆಯ ಮಾರ್ಗಗಳು. ಗೇಯಗಳಲ್ಲಿ ಕಾವ್ಯ ಸಂಗೀತಗಳ ಸಂತುಲನೆ ಸಮಾವೇಶ ಇರುತ್ತದೆ. ತಾಳ ಲಯಗಳ ಮೇಳವಿರುತ್ತದೆ. ಗೇಯ ರುಕ್ಗಳ ಪರಿವರ್ತಿತ ಸಂಗ್ರಹವೇ ಸಾಮವೇದ ಅಂತ ಸಂಗೀತರ ಅಭಿಮತ. ಸ್ವರವು ಸಾಮವೇದದ ಪ್ರಾಣ, ಸರ್ವಸ್ವ. ಉದ್ಗಾರ್ತ್ರ ಅವುಗಳೆಂಬ ಗಾಯಕರು ರುಕ್ಕುಗಳನ್ನು ಉಚ್ಚಧ್ವನಿಗಳಲ್ಲಿ ಹಾಡಲು ಯಜ್ಞ ಯಾಗಾದಿಗಳಲ್ಲಿ ನಿಯುಕ್ತರಾಗಿದ್ದರು. ಇವರು ಸುಶ್ರಾವ್ಯವಾಗಿ ರುಕ್ ಹಾಡುತ್ತಾ ಇದ್ದರು. ಈ ರುಕ್ಕುಗಳಲ್ಲಿ ಜಾನಪದ ಸಂಗೀತದ ಸ್ವರಗಳನ್ನು ಅಳವಡಿಸಿ ಹಾಡುತ್ತಾ ಇದ್ದರು. ಧಾರ್ಮಿಕ, ಸಾಮಾಜಿಕ ಯಜ್ಞ ಯಾಗಗಳಲ್ಲಿ ಸಂಗೀತ ಅವಿಭಾಜ್ಯ ಅಂಗವಾಗಿ ಸಾಮಾಜಿಕರ ಮನ ಸೂರೆಗೊಂಡಿತ್ತು. ಗಾನ ಮತ್ತು ಅರ್ಚಕ ಎಂದು ಸಾಮವೇದದಲ್ಲಿ ಎರಡು ಭಾಗ. ಗಾನ ಸ್ವರಮಯ ರೂಪವಾಗಿದ್ದರೆ ಅರ್ಚಕ ಋಗ್ವೇದದ ರುಕ್ಕುಗಳ ಸಂಗ್ರಹ. ಸಾಮವೇದ ಮೂಲತಃ ಗಾನವೇದ. ಸಾಮವೇದದಲ್ಲಿ ಸಾಹಿತ್ಯ ಕಡಿಮೆ, ಗೇಯಕ್ಕೆ ಹೆಚ್ಚಿನ ಪ್ರಾಧಾನ್ಯ. ಬ್ರಾಹ್ಮಣ ಗ್ರಂಥದಲ್ಲಿ ಹಾಡುವ ವಿಧಾನ ಮತ್ತು ಶಾಸ್ತ್ರೀಯ ಪದ್ಧತಿಯನ್ನು ವಿವರಿಸಲಾಗಿದೆ. ಏಳು ಸ್ವರ ಮೇಳದ ವಿಕಾಸದ ಉಲ್ಲೇಖ ಸಾಮಗಾನದಲ್ಲಿ ಸಿಗುತ್ತದೆ. ಒಟ್ಟಿನಲ್ಲಿ ವೇದಕಾಲದಲ್ಲಿ ಸಾಮಾಜಿಕದಲ್ಲಿ ಸಂಗೀತ, ವಾದ್ಯ, ನೃತ್ಯಗಳ ಸಂಗಮವನ್ನು ಕಾಣುತ್ತೇವೆ. ತಂತಿವಾದ್ಯ, ಚರ್ಮವಾದ್ಯ ನಿರ್ಮಿಸುವ ನುಡಿಸುವ ಶಾಸ್ತ್ರೀಯ ಪದ್ಧತಿಗಳು ಈ ಕಾಲದಿಂದಲೇ ಊರ್ಜಿತ ಅವಸ್ಥೆಯಲ್ಲಿ ಇದ್ದವು ಎಂಬುದಕ್ಕೆ ವೇದಗಳೇ ಸಾಕ್ಷಿ ಪ್ರಮಾಣ. ವೇದಕಾಲೀನ ತಂತುವಾದ್ಯಗಳು ಕರ್ಕರಿ, ಗರ್ಗರ, ಪೋಣಿ, ಶತತಂತ್ರಿ, ಕಾಂಡವೀಣ, ಅಪಧಾರಲಿಕ, ಸ್ತಂಬಲವೀಣ, ತಾಲೂಕರಿ ವೀಣ, ಬೋಧಾವೀಣ ನೇಣದಿಂದ ತಂತಿಗಳನ್ನು ಮಾಡುತ್ತಾ ಇದ್ದರು. ಚರ್ಮವಾದ್ಯಗಳು ಡಮರು, ಭೂಮಿ ದುಂದುಬಿ. ಇತರ ವಾದ್ಯಗಳು ಶಂಖ, ಪಣವ, ವಾಣ, ದುಂದುಬಿ, ತೆಲಿವ, ಕಚೋಲ ಮುಂತಾದವುಗಳು. ವೈದಿಕ ಕಾಲದ ಸಂಗೀತದ ವೈಶಿಷ್ಟ್ಯವೆಂದರೆ ಧರ್ಮ ಮತ್ತು ಸಂಗೀತ ಏಕರೂಪದಲ್ಲಿ ಇದ್ದವು. ಸಂಗೀತ ವಿಕಾಸದ ಸಾಧನೆ ಅಲ್ಲ, ಜೀವನ ವಿಕಾಸದ ಪ್ರಮುಖ ಅಂಗ. ಸಂಗೀತ ಸಾಧನೆಯಿಂದ ನೈತಿಕ, ಚಾರಿತ್ರ್ಯ, ಧರ್ಮದ ಪಾವಿತ್ರತೆಯನ್ನು ವೈದಿಕರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದರು. ವೀಣೆ ವೈದಿಕರ ಕೊಡುಗೆ. ನೃತ್ಯಕ್ಕೆ ತನ್ನದೇ ಆದ ಗೌರವ ಸ್ಥಾನ ಇತ್ತು. ಸ್ತ್ರೀಯರು ಉತ್ಸವಗಳಲ್ಲಿ ಸಹಭಾಗಿಗಳಾಗಿ ನೃತ್ಯಗೈಯುತ್ತಾ ಇದ್ದರು. ಶೃಂಗಾರ ಋತು ವಸಂತನ ಆಗಮನ ಕಾಲದಲ್ಲಿ ಸ್ತ್ರೀ ಪುರುಷರು ಸಾಮೂಹಿಕವಾಗಿ ಗಾಯನ, ವಾದನ, ನೃತ್ಯಗಳಲ್ಲಿ ಭಾಗವಹಿಸುತ್ತಾ ಇದ್ದರು. ಒಟ್ಟಿನಲ್ಲಿ ವೈದಿಕ ಪರಂಪರೆಯ ಸಂಗೀತ ಪಾಣಿನಿಯ ಯುಗದಲ್ಲಿಯೂ ಮುಂದುವರೆದಿದ್ದು ಸ್ಪಷ್ಟವಾಗಿ ಕಂಡುಬರುತ್ತದೆ.